ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ನಮಸ್ಕಾರ. Gayithri Hassan ಚಾನಲ್ಗೆ ಸ್ವಾಗತ. ನಾನು ಇವತ್ತು ಇಷ್ಟು ಐಟಮ್ ತೋರಿಸ್ತಾ ಇದ್ದೀನಿ. ನನ್ನ ಮಗನಿಗೋಸ್ಕರ ಮಾಡಿದ್ದೀನಿ. ರಜೆ ಬಂದಿದ್ದಾನೆ ಜರ್ಮನಿಯಿಂದ, ಒಂದು ವರ್ಷ ಒಂದು ತಿಂಗ್ಳಿಗೆ ಬಂದಿದ್ದ, ಮತ್ತೆ ಬರೋದು ಒಂದು ವರ್ಷ. ಅದಕ್ಕೋಸ್ಕರ ಏನೇನು ಬೇಕು ಎಲ್ಲ ಮಾಡಿಸ್ಕೊಂಡಿದ್ದಾನೆ. ಅಲ್ಲಿ ತುಂಬ ಚಳಿ ಇರುತ್ತೆ. ನಾನು ಇದರಲ್ಲಿ ತುಂಬ ವೀಡಿಯೋಸ್ ಹಾಕಿದ್ದೀನಿ, ನೋಡಿ ನೀವು ಟ್ರೈ ಮಾಡಿ ಮರಿದಾನೆ. ಇದು ಇಷ್ಟು ಮಾಡೋದಕ್ಕೆ ನಾನು ಒಂದು ವಾರ ತಗೊಂಡಿದ್ದೀನಿ. ಇವಾಗ ಏನೇನು ಬೇಕು, ಏನೇನು ಮಾಡಿದ್ದೀನಿ ಅಂತ ನಾನು ತೋರಿಸ್ತೀನಿ, ಬನ್ನಿ ನೋಡೋಣ ಇವಾಗ. ಫ್ರೆಂಡ್ಸ್, ಇದು ಬೇಸನ್ ಉಂಡೆ ಕಡಲೆ ಹಿಟ್ಟಲ್ಲಿ ಮಾಡಿದ್ದೀನಿ. ಬಜ್ಜಿ ಮಾಡ್ತೀವಲ್ಲ, ಕಡಲೆ ಹಿಟ್ಟಲ್ಲಿ ಮಾಡಿದ್ದೀನಿ. ಇದು ಕಡಲೆ ಬೀಜದ ಉಂಡೆ, ಶೇಂಗಾ ಉಂಡೆ ಅಂತಾರಲ್ಲ, ಅದು ಮಾಡಿಕೊಟ್ಟಿದ್ದೀನಿ. ಇದಂತೂ ತುಂಬ ಸೂಪರಾಗೈತೆ, ನೀವು ಮಾಡಿ ಟ್ರೈ ಮಾಡಿ. ವಿಡಿಯೋ ಹಾಕಿದ್ದೀನಿ ಇದ್ರದ್ದು ಚಿಕನ್ ಉಪ್ಪಿನಕಾಯಿ ಅಂತ. ಆರು ತಿಂಗಳು ವರ್ಷ ಇಟ್ರೂ ಚೆನ್ನಾಗಿರುತ್ತೆ, ಸ್ವಲ್ಪನೂ ಕೆಡಲ್ಲ, ನೀರಿನ ಅಂಶನೇ ಇರಲ್ಲ ಇದರಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿ ಬಂದಿದೆ. ನೀವು ಮನೆಯಲ್ಲಿ ಮಾಡಿಟ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಇದು ಕೆಂಪು ಚಟ್ನಿ ಬೇಕು, ಅಲ್ಲಿ ತುಂಬ ಚಳಿ ಇರುತ್ತೆ ಅಂತ ಚಟ್ನಿ ಬೇಕು ಅಂತ ಮಾಡಿಸ್ಕೊಂಡಿದ್ದೇನೆ. ಇದನ್ನೆಲ್ಲ ರುಬ್ಬಿ ಒಗ್ಗರಣೆ ಮಾಡಿ ಎಲ್ಲ ಮಾಡಿ ಕಳಿಸ್ತಾ ಇದ್ದೀನಿ ಇದನ್ನು. ನೋಡಿ, ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಲ್ಲಿ ರೆಡಿಮೇಡ್ ಸಿಗುತ್ತೆ, ಅದಕ್ಕೋಸ್ಕರ ನಾನು ಮನೆಯಿಂದ ಮಾಡಿ ಕಳಿಸ್ತಾ ಇದ್ದೀನಿ. ನೋಡಿ, ಇದು ಶಂಕರಪಾಳಿ ಮಾಡಿದ್ದೀನಿ. ನೋಡಿ, ಎಲ್ಲ ಪ್ಯಾಕ್ ಆಗಿದೆ, ಮಿಕ್ಸರ್ ಇವೆಲ್ಲ. ಇದು ಸ್ವೀಟಿಂದು ಶಂಕರಪಾಳಿ. ಇದು ಇದು ಖಾರದ್ದು ಮೈದಾದಲ್ಲಿ ಮಾಡಿದ್ದೀನಿ ನಾನು. ನೋಡಿ, ಇದು ನಿಪ್ಪಟ್ಟು. ನಿಪ್ಪಟ್ಟಂತೂ ಸೂಪರಾಗಿ ಬಂದಿತ್ತು. ವಿಡಿಯೋ ಹಾಕಿದ್ದೀನಿ ನೋಡಿ, ನಿಪ್ಪಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಇದು ಕೋಡ್ಬಳೆ, ಕೋಡ್ಬಳೆನೂ ಅಷ್ಟೇ ಸಖತ್ತಾಗಿ ಬಂದಿತ್ತು. ಇದು ಗಟ್ಟಿ ಅವಲಕ್ಕಿನ ಎಣ್ಣೆನಲ್ಲಿ ಕರೆದಿರೋದು, ಅದಕ್ಕೆಲ್ಲ ಮಸಾಲೆ ಹಾಕ್ಬಿಟ್ಟು ಕಳಿಸ್ತಾ ಇದ್ದೀನಿ. ಇದು ಮಿಕ್ಸರ್ ಅವನಿಗೆ, ಅವನಿಗೆ ಮನೆಯಲ್ಲಿ ಮಾಡಿರೋದೇ ಬೇಕು, ಅದಕ್ಕೋಸ್ಕರ ಮಾಡಿಸ್ಕೊಂಡಿದ್ದಾನೆ. ನೋಡಿ, ಇದು ಗರ್ಜಿಕಾಯಿ, ಇದು ಚಕ್ಲಿ ನಮ್ಮ ತಂಗಿ ಮಾಡಿಕೊಟ್ಟು ಕಳಿಸಿರೋದು ಇದು ಚಕ್ಲಿನ. ಇದು ಮಸಾಲೆ ಕಡಲೆ ಬೀಜ, ಎಣ್ಣೆ ಹಾಕಿಲ್ಲ ಇದಕ್ಕೆ, ಹಾಗೇನೆ ಹುರಿದಿರೋದು ಮಸಾಲೆ ಹಾಕ್ಬಿಟ್ಟು. ಇದು ಮಿಕ್ಸರು ಅವಲಕ್ಕಿ, ಇದು ಗೊಜ್ಜು ಅವಲಕ್ಕಿ ಅಂತ. ಸ್ವಲ್ಪ ತಿನ್ನೋದು ಮುಂಚೆ ಒಂದು ಹತ್ತು ನಿಮಿಷ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇಟ್ಟಿದ್ರೆ ಸಾಕು. ಆಮೇಲೆ ತಿಂಡಿಗೆಲ್ಲ ಚೆನ್ನಾಗಿರುತ್ತೆ, ಪುಳಿಯೋಗರೆ ಟೇಸ್ಟ್ ಬರುತ್ತದು. ನೋಡಿ, ಇಷ್ಟು ಎಣ್ಣೆ ಐಟಮ್ ಮಾಡಿಸ್ಕೊಂಡಿದ್ದಾನೆ, ಅಲ್ಲಿ ತುಂಬ ಚಳಿ ಇರುತ್ತೆ ಅಂತ. ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು. ನೋಡಿ, ಇಷ್ಟೆಲ್ಲ ಡಿ ಮಾರ್ಟಲ್ಲಿ ತಗೊಬಂದ್ವಿ ಎಲ್ಲ ಹೋಗ್ಬಿಟ್ಟು. ನೋಡಿ, ಹುಣಸೆ ಹಣ್ಣು ಇಟ್ಕೊಂಡಿದ್ದಾನೆ ಬೇಕು ಅಂತ. ಎಲ್ಲ ತುಪ್ಪ, ಮ್ಯಾಗಿ, ಟೀ ಪೌಡ್ರು, ಕಾಫಿ ಪುಡಿ ಎಲ್ಲ ತಗೊಂಡಿದ್ದಾನೆ. ಒಂದು ತವ ತಗೊಂಡಿದ್ದಾನೆ. ನೋಡಿ, ಎಲ್ಲ ತಗೊಂಡು ಇಷ್ಟು ಐಟಮ್ ತಗೊಂಡಿದ್ದಾನೆ. ಆದರೂ ಲಗೇಜ್ ಜಾಸ್ತಿ ಆಗುತ್ತೆ ಅಂತ ಇಷ್ಟು ಮಾಡಿದ್ವಿ, ಟ್ರೈ ಮಾಡಿದ್ವಿ. ಇದರಲ್ಲೂ ಸ್ವಲ್ಪ ತೆಗಿಬೇಕಾಗುತ್ತೆ ಲಗೇಜ್ ಜಾಸ್ತಿ ಆದರೆ.
ಯಾವ್ದು ತೆಗೆಯೋದು ಯಾವ್ದು ಇಡೋದು ಅಂತ ನಮಗೆ ಗೊತ್ತಾಗಲ್ಲ. ವೆಯ್ಟ್ ಮಾಡಿಬಿಟ್ಟೆ ಇಡಬೇಕು ಎಲ್ಲ. ಜರ್ಮನಿನಲ್ಲಂತೂ ತುಂಬ ಚಳಿ ಇದೆಯಂತೆ. ನೋಡಿ ಫ್ರೆಂಡ್, ನಾನು ಇಷ್ಟು ಐಟಮ್ ಕಳಿಸ್ತಾ ಇದ್ದೀನಿ.